ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು day 59. S, 90 days ಚಾಲೆಂಜಲ್ಲಿ 59 ಡೇಸ್ ಆಯ್ತು ನೋಡಿ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ಎಸ್, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಬಂದುಬಿಟ್ಟು ಕೋರ್ ಸ್ಟ್ರೆಂತ್ ನೋಡಿ. ತುಂಬ back to back core strength, oblique, core strength, oblique, ಮತ್ತು ವೆಯ್ಟ್ ಟ್ರೈನಿಂಗ್, ಸ್ವಲ್ಪ ಸ್ವಲ್ಪ ಕಾರ್ಡಿಯೋ, ಸ್ವಲ್ಪ ಕ್ಯಾಲ್ರಿ ಬ್ಯಾಲೆನ್ಸ್, ಅಂದರೆ ಕಮ್ಮಿ ಕ್ಯಾಲ್ರಿ ತಿಂತಾಯಿದ್ದೀನಿ, ಸ್ವಲ್ಪ ಪ್ರೋಟೀನು, ಸ್ವಲ್ಪ ಫೈಬರು, ಒಂಚೂರು ನ್ಯೂಟ್ರಿಷನಲ್ ಕರೆಕ್ಟಾಗಿದೆ. ಸ್ವಲ್ಪ ಬರ್ನಿಂಗೆ ಮಾಡಬೇಕು ನೋಡಿ. 6 50, sorry, 72 kg ಆಗಿದೆ ನೋಡಿ 59 ಡೇಸಲ್ಲಿ. 72, 71ರಲ್ಲಿ ಅಲ್ಲೇ ಓಡಾಡ್ತಾ ಇದೆ. ಇನ್ನೂ ಕರಗಿಸ್ಬೇಕು ಫ್ಯಾಟ್ನ ಹೊಟ್ಟೆ. ನೋಡೋಣ, 90 ಡೇಸ್ ಚಾಲೆಂಜಲ್ಲಿ ಎಷ್ಟಾಗುತ್ತೆ ನೋಡೋಣ. ಅದೇ ನೋಡಿ, ನಿನ್ನೆ ಮೊನ್ನೆ ಬಾಯಿ ಮನುಷ್ಯನಿಗೆ ಕಟ್ಟಿಡೋದು ಕಷ್ಟ ನೋಡಿ. ನಿನ್ನೆ ಮೊನ್ನೆ ರೆಡ್ ರೈಸಿಂದನೇ ರಾಜು ಸ್ವಲ್ಪ ಪಲಾವ್, ಅಂದರೆ ರೆಡ್ ರೈಸಿಂದನೇ ಅವಳು ಬಿಸಿಬೇಳೆ ಬಾತ್ ಥರನೇ ಮಾಡಿದರು. ಅದಕ್ಕೆ ಅವರೆಕಾಯಿ ಬೇಳೆ ಮತ್ತಿದು ಅವಳು ಹೆಲ್ದಿನೇ, ಅಂದರೆ ತಿನ್ನೋಂಥ ಫುಡ್ ಅದನ್ನೇ, ಅದರಲ್ಲೇ ಟೇಸ್ಟಿಯಾಗಿ ತಿಂತೀವಿ ನಾವು. ಆ ಟೇಸ್ಟಿನೇ ಹೆವಿ ಕ್ವಾಂಟಿಟಿ ತಿಂದ್ಬಿಟ್ಟೆ ನಾನು ಮೊನ್ನೆ. ಅಂದರೆ ಸ್ವಲ್ಪ ಸ್ವಲ್ಪ 3 ಟೈಮ್ಸ್ ಹಾಕೊಂಡು ತಿಂದಿದ್ದು ನೋಡಿ ಅದನ್ನು. ರಾಜು ಇನ್ನೂ ಸ್ವಲ್ಪ ಹಾಕಿ, ಇನ್ನೂ ಸ್ವಲ್ಪ ಹಾಕೊಂಡು ಅಷ್ಟು. ಅಂದರೆ ಮನುಷ್ಯನಿಗೆ ರುಚಿ ಬಾಯಿಗೆ ನೋಡಿ, ಹಾಗೆ ನೋಡಿ. ಅದಕ್ಕೆ ತಿನ್ನುವಂಥ ಫುಡ್ನೇ ಚೆನ್ನಾಗಿ ತಿನ್ನಬೇಕು, ಬಟ್ ಕಮ್ಮಿ ಕ್ವಾಂಟಿಟಿ. ಇವಾಗ ನಾನು ಸ್ವಲ್ಪ ಕ್ಯಾಲ್ರಿ ಕಮ್ಮಿ, ಅಂದರೆ ಸ್ವಲ್ಪ ಬ್ಯಾಲೆನ್ಸಲ್ಲೇ ಇದ್ದೀನಿ, ಸ್ವಲ್ಪ ಫ್ಯಾಟ್ ಕಟ್ ಮಾಡಬೇಕು ಅಂತ ಇದ್ದೀನಿ ಅಲ್ವಾ, ಅದಕ್ಕೋಸ್ಕರ. ನನ್ನ ಹೈಟು ವೆಯ್ಟ್ಗೆ ಆ್ಯಕ್ಚುಲಿ ಯೂಶ್ವಲಿ ಒಂದು 65, ಅಂದರೆ 65 70 ಒಳಗಡೆ ಇರಬೇಕು. ಅದರ ಹೆವಿ ಅಂದರೆ ಮಸಲ್ ಮಾಸ್ ಜಾಸ್ತಿ ಇದ್ದರೆ ಓಕೆ, ಬಾಡಿಲಿ ಫ್ಯಾಟ್ ಪರ್ಸೆಂಟೇಜ್ ಕಮ್ಮಿ ಇದ್ದು ಮಸಲ್ ಮಾಸ್ ಚೆನ್ನಾಗಿರ್ಬೇಕು ಎಲ್ಲ ಕಡೆ ಓವರಾಲ್. ಲೈಕ್ ಲೋವರ್ ಬಾಡಿಲಿ ತಡ್ಕೋಬೇಕಲ್ವ, ಅಂದರೆ ಪಿಲ್ಲರ್ ಸ್ಟ್ರಾಂಗ್ ಆಗಿರ್ಬೇಕಂದ್ರೆ ನೋಡಿ, ಪಿಲ್ಲರ್ ಗಟ್ಟಿ ತಡ್ಕೊತೆ ನೋಡಿ. ಇವಾಗ ಒಂದು ಬಿಲ್ಡಿಂಗ್ಗೆ ಪಿಲ್ಲರು ಚೆನ್ನಾಗಿ ಗಟ್ಟಿ ಮುಟ್ಟಾಗಿದ್ದರೆ ಅದು ತಡ್ಕೊಳುತ್ತೆ. ಹಾಗೆ ನಮ್ಮ ಲೆಗ್ಗಲ್ಲೂ ನಮ್ಮ ಬಾಡಿಲೂ ಲೆಗ್ ಚೆನ್ನಾಗಿರ್ಬೇಕು, ಅಂದರೆ ಲೋವರ್ ಬಾಡಿ ಚೆನ್ನಾಗಿ ಇಟ್ಕೋಬೇಕು ನೋಡಿ, ಆವಾಗ ತಡ್ಕೊಳುತ್ತೆ ಅಪ್ಪರ್ ಬಾಡಿ. ತುಂಬ ಹೆವಿ ವೇಟ್ಸ್ ಇರ್ತಾರೆ, ಜಂಪಿಂಗ್ ಜಾಕ್ ಅದು ಇದು ಬಾಡಿ ವೇಟಿಂದ ಜಂಪ್ ಮಾಡ್ತಾರೆ ಅಂದರೆ ಪ್ರೆಷರ್ ತಡ್ಕೊಳ್ಳಲ್ಲ, ಹ್ಯಾಂಕಲ್ಗೆ ನೀಗೆ ತುಂಬ ಸ್ಟ್ರೈನ್ ಆಗುತ್ತೆ ಅದಕ್ಕೆ. ಎಸ್, ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಇನ್ಸೈಡ್ ಮೌಂಟೇನ್ ಕ್ಲೈಂಬಿಂಗ್ ನೋಡಿ. ಇಲ್ಲೇ the maximum ನೀ ಇನ್ಸೈಡೇ ತಗೊಳ್ಳಿ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ರೈಟ್ 20 ಮಾಡಿ, ಲೆಫ್ಟ್ 20 ಮಾಡಿ, ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಳ್ಳಿ ನಿಮಗೆ ಕಂಫರ್ಟಬಲ್ ರೆಪ್ಸು. ಅದಾದ ನಂತರ 15 20 ಎಷ್ಟಾಗುತ್ತೆ ಅಷ್ಟು ಮಾಡಿ. The maximum ನೀ ಇನ್ಸೈಡ್ ಬರಲಿ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬ್ರೀದ್ ನಾರ್ಮಲ್ ಮಾಡಿ. ಇದೆಲ್ಲ ನಾನು ಯೂಶ್ವಲಿ ಹೇಳ್ತಿರ್ತೀನಿ. ಮಸಲ್ ಅಂದರೆ ವೆಯ್ಟ್ ಟ್ರೈನಿಂಗ್ ಮಾಡ್ಬೇಕಾದ್ರೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿರ್ತೀರ, ವೆಯ್ಟ್ ಅಂದರೆ ಕಾಂಟ್ರಾಕ್ಟ್ ಮಾಡಿ ರಿಲೀಸ್ ಮಾಡಬೇಕಾದ್ರೆ ನೀವು ಆವಾಗ ಬ್ರೀದ್ ಇನ್ ಬ್ರೀದ್ ಔಟ್ ಕರೆಕ್ಟಾಗಿ ಮಾಡಬೇಕು. ಇಲ್ಲಿ ಸ್ಪೀಡ್ ಮೂವ್ಮೆಂಟ್ ಮಾಡ್ಬೇಕಾದ್ರೆ ಬ್ರೀದ್ ನಾರ್ಮಲ್ ಮಾಡಬೇಕು ನೋಡಿ. ಎನಿ ಸ್ಪೀಡ್ ಎಕ್ಸಸೈಸ್ ಮಾಡ್ಬೇಕಾದ್ರೆ ಬ್ರೀದ್ ನಾರ್ಮಲ್ ಅಂದರೆ ಬ್ರೀದ್ ಮಾಡ್ತಾ ಇರಬೇಕು, ಉಸಿರಾಡ್ತಾ ಇರಬೇಕು. Breathe in, breathe out, breathe in, breathe out, comfortable. ಇವಾಗ ವೆಯ್ಟ್ ಟ್ರೈನಿಂಗ್ ಮಾಡ್ಬೇಕಾದ್ರೆ, ಈಗ ಬೈಸೆಪ್ಸ್ ಕರ್ಲ್ ಮಾಡ್ಬೇಕಾದ್ರೆ ಬ್ರೀದ್ ಔಟ್, ಮಸಲ್ ಕಾಂಟ್ರಾಕ್ಟ್ ಮಾಡಿ ರಿಲೀಸ್ ಮಾಡ್ಬೇಕಾದ್ರೆ ಅವಾಗ ಕರೆಕ್ಟಾಗಿ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡಬೇಕು. ಕರೆಕ್ಟಾಗಿ ಆಕ್ಸಿಜನ್ ಕರೆಕ್ಟಾಗಿರ್ಬೇಕು ಅದು. ಆಮೇಲೆ ಅದು ಗ್ರಾವಿಟಿ ಕೂಡ ಕಂಟ್ರೋಲ್ ಮಾಡಿದಾಗ ಅದು ಮೋರ್ ಎಫೆಕ್ಟಿವ್.
Yes, first exercise inside mountain ಕ್ಲೈಂಬ್ಗಾಯಿತು. Right ಮಾಡಿ, ಲೆಫ್ಟ್ ಮಾಡಿ, ಆನಂತರ ಆಲ್ಟರ್ನೇಟ್ ಕೂಡ ಮಾಡಿ. ಎಸ್, ಇಲ್ಲೇ ನೋಡಿ, ಎಲ್ಬೋ ಪ್ಲ್ಯಾಂಕ್ ಪೊಸಿಷನಲ್ಲೇ ನೀವು ಜಸ್ಟ್ ಹ್ಯಾಂಡ್ಸ್ ಮೂಮೆಂಟ್ ಮಾಡೋದು. ಒಂದು ರೈಟ್ ಹ್ಯಾಂಡ್ ಸ್ಟ್ರೆಚ್ ಮಾಡಬೇಕು ಮತ್ತು ಲೆಫ್ಟ್ ಹ್ಯಾಂಡ್ ಕೂಡ ಸ್ಟ್ರೆಚ್ ಮಾಡಬೇಕು. ಇದು ನೋಡೋಕೆ ಈಸಿಯಾಗಿರುತ್ತೆ ಪ್ಲ್ಯಾಂಕ್ ಪೊಸಿಷನಲ್ಲಿ, ಬಟ್ ಇದು ಒಳ್ಳೆ ಎಫೆಕ್ಟಿವ್ ಎಕ್ಸಸೈಸ್ ನೋಡಿ. ಕೋರ್ಗೆ ತುಂಬ ವರ್ಕ್ ಆಗುತ್ತೆ. ಯಾಕಂದ್ರೆ ಪ್ಲ್ಯಾಂಕ್ ಪೊಸಿಷನಲ್ಲೇ ನೀವು ತುಂಬ ಹೊತ್ತು ಇರಬೇಕು, ಒಂದು ಮೂಮೆಂಟ್ ಮಾಡಬೇಕಲ್ವ, ಕೋರ್ ವರ್ಕ್ ಆಗುತ್ತೆ. ಬಟ್ ಅದ್ರ ಜೊತೆಗೆ ಟ್ವಿಸ್ಟ್ ಆಗುತ್ತೆ, ಇನ್ನು ಹಿಪ್ ಮೂಮೆಂಟ್ ಆ ಕಡೆ ಈ ಕಡೆ ಸೈಡ್ ಆಗುತ್ತಾ ಇರುತ್ತೆ. ಈ ಪರ್ಟಿಕ್ಯುಲರಾಗಿ ಅದು ನೆಕ್ಸ್ಟ್ ಮಾಡಬೇಕಾದ್ರೆ ಅದು ಮಾಡ್ತೀನಿ ರೀ. ಇದು ನೋಡಿ, ಪ್ಲ್ಯಾಂಕ್ ಪೊಸಿಷನಲ್ಲಿ ಒಳ್ಳೆ ಎಫೆಕ್ಟಿವ್ ಇದು. ಆಮೇಲೆ ನಿಮಗೆ ಓವರ್ ವೆಯ್ಟ್ ಇದ್ದರೆ ದಯವಿಟ್ಟು ಮಾಡೋಕ್ಕೆ ಹೋಗ್ಬಿಡಿ. ಶೋಲ್ಡರ್ ಸ್ಟ್ರೆಂತ್ ಇದ್ದರೆ you can do it, ಗೊತ್ತಾಗುತ್ತೆ ನಿಮಗೆ. 10 ಅಥವಾ 15 ಮಾಡ್ಬೋದು, 20 ಮಾಡಿದ್ರು ಓಕೆ. ಅದಾದ ನಂತರ ಇಮಿಡಿಯೇಟ್ಲಿ ಹೋಲ್ಡ್ ಮಾಡಿ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಗ್ಲೂಟ್ ಸ್ಕ್ವೀಸ್ ಮಾಡ್ಕೋಬೇಕು. ಕೆಲವೊಂದು ಟ್ರಿಕ್ಗಳು ಇರ್ತವೆ ನೋಡಿ ಅದು. ಅಂದರೆ ಬಾಡಿ ವೆಯ್ಟ್ನ ಯಾವಾಗಲೂ ಹಿಂದೆ ಇರಬೇಕು, ಆಮೇಲೆ ಗ್ಲೂಟ್ಸ್ನ ಸ್ಕ್ವೀಸ್ ಮಾಡ್ಕೋಬೇಕು. ಅಂದರೆ ಅದು ಗ್ಲೂಟ್ ಸ್ಕ್ವೀಸ್ ಮಾಡಿದ್ರೆ ನಿಮ್ಮ ಕೋರ್ ಸ್ಟ್ರೆಂತ್ ಆಗುತ್ತೆ, ಅಂದರೆ ಕೋರ್ ಫುಲ್ ಟೈಟ್ ಆಗುತ್ತೆ. ಕೋರ್ ಅಬ್ಡಮನ್ ಎಂಗೇಜ್ ಮಾಡ್ಕೊಂಡು ಬ್ರೀದ್ ಇನ್ ಬ್ರೀದ್ ಔಟ್ ಒಳ್ಳೆ ಎಫೆಕ್ಟಿವ್ ನೋಡಿ. ಕೆಲವೊಂದು ಟ್ರಿಕ್ಗಳು ಇರ್ತವೆ ಟ್ರೈನರ್ಗಳಿಗೆ, ಕೆಲವೊಂದು ಎಲ್ಲಿ ಎಷ್ಟು ಫೇಲ್ಯೂರ್ ಮಾಡಿಸ್ಬೇಕಂತ ಗೊತ್ತಿರುತ್ತೆ. ಕ್ಲೈಂಟ್ಗಳಿಗೆ ನಾರ್ಮಲ್ ಮಾಡ್ತಾ ಇರ್ತಾರೆ, ನಾವು ಕ್ಲಾಸ್ ತೊಗೊಂಡಾಗ ಅವ್ರಿಗೆ ಎಲ್ಲಿ ಫೇಲ್ಯೂರ್ ಆಗುತ್ತೆ, ಎಷ್ಟು ಹೋಲ್ಡ್ ಮಾಡಬೇಕು, ಎಷ್ಟು ಸೆಕೆಂಡ್ ನಿಧಾನ ಬಿಡಬೇಕು, ಪ್ರತಿಯೊಂದು ಎಲ್ಲ ಕರೆಕ್ಷನ್ ಮಾಡ್ತಿರ್ತೀವಿ ನೋಡಿ. ಈ ಪರ್ಸನಲ್ ಟ್ರೈನಿಂಗಲ್ಲಿ ಹಂಗೆ ನೋಡಿ, ತುಂಬ ನಾರ್ಮಲ್ ಮಾಡ್ತಾ ಇರ್ತಾರೆ. ಇದೇ ನಾವು ಕ್ಲಾಸ್ ತೊಗೊಂಡಾಗ ನಿಮಗೆ ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡು, ಕರೆಕ್ಷನ್ ಮಾಡು, ಎಕ್ಸ್ಪ್ಲೈನ್ ಮಾಡು, ಕರೆಕ್ಷನ್ ಮಾಡು, ಅದು ಎಷ್ಟು ಹೋಲ್ಡ್ ಮಾಡಿಸ್ಬೇಕು, ಎಷ್ಟು ನಿಧಾನ ಬಿಡಬೇಕು, ಎಷ್ಟು ಸೆಕೆಂಡು ಫೇಲ್ಯೂರ್ ಮಾಡಿಸೋದೇ ಅದೇ ನೋಡಿ. ನೆಕ್ಸ್ಟ್ ಲೆವೆಲ್ ಫೇಲ್ಯೂರ್ ಮಾಡಿಸೋದೇ ಪರ್ಸನಲ್ ಟ್ರೈನಿಂಗೆಲ್ಲ ನೋಡಿ. ಎಸ್, ಇದು ಲೆಗ್ ರೈಸ್ ನೋಡಿ. ಲೆಗ್ ರೈಸ್ ಮಾಡ್ಬೇಕಾದ್ರೆ ಒಳಗಡೆ ಕೈ ಇಟ್ಕೋಬೇಡಿ, ಸಪೋರ್ಟ್ ತೊಗೊಬೇಡಿ, ಮೇಲಿಂದನೇ ಅಂದರೆ ಆಚೆ ಇಟ್ಕೊಳ್ಳಿ ಕೈನ. ಸ್ಲೋ ಆಗಿ ಲಿಫ್ಟಿಂಗ್, ಬ್ರೀದ್ ಔಟ್, ಸ್ಲೋ ಬಿಡ್ಬೇಕಾದ್ರೆ ಕಂಟ್ರೋಲ್ ಮಾಡಿ. ಎಸ್, ಒಳ್ಳೆ ಕೋರ್ ಸ್ಟ್ರೆಂತ್ ಇವತ್ತು ಸ್ವಲ್ಪ ಬೇಸಿಕ್ಕಲ್ಲೇ ಸ್ವಲ್ಪ ಮೋರ್ ಎಫೆಕ್ಟಿವ್ ಆಗಿರುತ್ತೆ. ಕೆಲವೊಂದು ಹಾಗೆ ನೋಡಿ, ಎಷ್ಟು ಕೆಲವೊಂದು ಯಾವುದು ಬೇಸಿಕ್ ಇಲ್ಲ ನಿಮಗೆ ಒಳ್ಳೆ ಎಫೆಕ್ಟಿವ್ ಆಗಿರುತ್ತೆ. ಅದರಲ್ಲೇ ಸೆಕೆಂಡ್ಸ್ ಜಾಸ್ತಿ ಮಾಡ್ಬೋದು, ಸ್ಲೋ ಆಗಿ ಮಾಡಬೇಕು, ಹೋಲ್ಡ್ ಮಾಡಬೇಕು, ಕೋರ್ ಮೇಲೆ ಫೀಲ್ ಮಾಡಬೇಕು. ಏನು ಎಕ್ಸಸೈಸ್ ಮಾಡಿದ್ರು ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು, ಎಂಜಾಯ್ ಮಾಡಬೇಕು ನೀವು ಎಕ್ಸಸೈಸ್ ಮಾಡಬೇಕಾದ್ರೆ, ಫೀಲ್ ಮಾಡಬೇಕು, ಆವಾಗ ನಿಮ್ಗೆ ಗೊತ್ತಾಗುತ್ತೆ. ಎಸ್, ಇದು ಬೋತ್ ಲೆಗ್ ರೈಸ್ ಆಯಿತು. ಇವಾಗ ಸೈಡ್ ಪ್ಲ್ಯಾಂಕ್ ನೋಡಿ, ಇಲ್ಲೇ ಶೋಲ್ಡರು, ಎಲ್ಬೋ, ರಿಸ್ಟ್ ಒಂದು ಲೆವೆಲ್ಗೆ ಇರಬೇಕು, ಕತ್ತು ಸ್ಟ್ರೈಟಾಗಿರಬೇಕು, ಹ್ಯಾಂಡ್ ಸ್ಟ್ರೈಟು, ಕೋರ್ ಟೈಟಾಗಿರಬೇಕು, ಗ್ಲೂಟ್ ಸ್ಕ್ವೀಸ್ ಮಾಡಬೇಕು, ಹಿಪ್ ಸ್ವಲ್ಪ ಮುಂದೆ ತಳ್ಳಬೇಕು ನೋಡಿ, ಹಿಂದೆ ಇಟ್ಕೋಬಾರ್ದು ನೋಡಿ. ಶೋಲ್ಡರು, ಹಿಪ್ಪು ಮತ್ತು ನೀ ಮತ್ತು ಆ್ಯಂಕಲ್ ಒಂದು ಲೆವೆಲ್ ಸ್ಟ್ರೈಟಾಗಿರ್ಬೇಕು ನೋಡಿ. ಪಬ್ಲಿಕ್ ವರ್ಕ್ ಆಗುತ್ತೆ ಇದು. ಸೈಡ್ ನಿಮ್ಗೆ ಗೊತ್ತಾಗುತ್ತೆ ಮಾಡಬೇಕಾದ್ರೆ ನೋಡಿ, ಫೀಲ್ ಮಾಡಿ ಎಲ್ಲಿ ವರ್ಕ್ ಆಗುತ್ತೆ ಅನ್ನೋದು ನೋಡಿ ಗೊತ್ತಾಗ್ಬೇಕು. ನಿಮ್ಮ ಬಾಡೀಲಿ ಏನು ಮೂಮೆಂಟ್ಸ್ ಆಗುತ್ತೆ, ಏನು ವರ್ಕ್ ಆಗುತ್ತೆ ಪ್ರತಿಯೊಂದು ಗೊತ್ತಾಗಬೇಕು ನೋಡಿ. ಕತ್ತು ಸ್ಟ್ರೈಟಾಗಿರ್ಬೇಕು ನೋಡಿ. ಎಸ್, ಸ್ಟ್ರೈಟಾಗಿ ಇಟ್ಕೊಂಡು ಶೋಲ್ಡರು, ಎಲ್ಬೋ, ರಿಸ್ಟ್ ಒಂದು ಲೆವೆಲ್ಗೆ ಇಟ್ಕೊಂಡು, ಶೋಲ್ಡರು, ಹಿಪ್ಪು, ಹಿಪ್ಪಿಂದ ನೀ, ನೀಯಿಂದ ಆ್ಯಂಕಲ್ ಒಂದೇ ಲೆವೆಲ್ಗೆ ಇರಬೇಕು. ಸ್ವಲ್ಪ ಹಿಪ್ ಮುಂದೆ ಕರೆಕ್ಟಾಗಿರ್ಬೇಕು ಸ್ಟ್ರೈಟಾಗಿ. ನಿಮಗೆ ಸೈಡ್ ಗೊತ್ತಾಗುತ್ತೆ ಎಲ್ಲಿ ಫೀಲ್ ಆಗುತ್ತೆ ಅಂತ.
ಕೆಲವ್ರಿಗೆ ಹೊಟ್ಟೆ ಇರುತ್ತೆ, <laughs> ಕೆಲವ್ರಿಗೆ ಆಬ್ಲಿಕ್ ಕಮ್ಮಿ ಇರುತ್ತೆ, ಕೆಲವರಿಗೆ ಸೈಡ್ ನೋಡಿ, ಆಬ್ಲಿಕ್ ಸೈಡ್ ನೋಡಿ, ಕೆಲವ್ರಿಗೆ ಹೊಟ್ಟೆ ಕಮ್ಮಿ ಇರುತ್ತೆ, ಆಬ್ಲಿಕ್ ದಪ್ಪ ಇರುತ್ತೆ. ಅದೆಲ್ಲ ಪರ್ಟಿಕ್ಯುಲರ್ ಎಲ್ಲ ಮಾಡಬೇಕು ನೋಡಿ. ಕೋರ್ ಸ್ಟ್ರೆಂತ್ ಮಾಡಬೇಕು, ಆಬ್ಲಿಕ್ ಮಾಡಬೇಕು, ಕೋರಲ್ಲಿ ಎಲ್ಲ ವೆಯ್ಟ್ ಟ್ರೈನಿಂಗ್ ಮಾಡಬೇಕು. ವೆಯ್ಟ್ ಟ್ರೈನಿಂಗ್ ಮಾಡಲೇಬೇಕು ನೋಡಿ ನೀವು. ನೀವು ವೆಯ್ಟ್ ಟ್ರೈನಿಂಗ್ ಮಾಡಿದ್ರೇ ನೀವು ಶೇಪು ಕೆತ್ತಕ್ಕಾಗತ್ತೆ ನೀಟಾಗಿ. ಇದು ನೋಡಿ ಬರ್ಡ್ ಆ್ಯಂಡ್ ಡಾಗ್, ಬರ್ಡ್ ಥರ ಡಾಗ್ ಥರ ಪೊಸಿಷನಲ್ಲಿ. ಇದು ನೋಡೋಕೆ ಈಸಿಯಾಗಿರುತ್ತೆ, ಬಟ್ ನೀವು ಪೆಲ್ವಿಕ್ ಫುಲ್ ಸ್ಟ್ರೆಚ್ ಆಗುತ್ತೆ. ಇದು ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೀವು. ನೋಡೋಕೆ ಈಸಿಯಾಗಿದೆ, ಜಸ್ಟ್ ಏನಿದು ಹೋಲ್ಡು ಅಂತ, ಬಟ್ ಹೋಲ್ಡಿಂಗ್ ಪೊಸಿಷನ್ ಇದೆಯಲ್ವಾ, ಬೇರೆ ಲೆವೆಲ್ ವರ್ಕ್ ಆಗುತ್ತೆ. ಅಂದರೆ ಸ್ಟ್ರೆಚ್ ಆಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ ನೋಡಿ. ಹಿಂಗಿರ್ಬೇಕು ಕರೆಕ್ಟಾಗಿ, ಬರ್ಡ್ ಥರ ಹಾರ್ತಿರ್ಬೇಕು, ಡಾಗ್ ಹಿಂಗೆ ಪೊಸಿಷನ್ ಹಿಂಗಿರ್ಬೇಕು, ಹ್ಯಾಂಕಲ್ ಕೆಳಗಿರಬೇಕು, ಅಂದರೆ ಟೋ ಕೆಳಗಿರಬೇಕು, ಫುಲ್ ಹ್ಯಾಂಡ್ ಫುಲ್ ಸ್ಟ್ರೆಚ್ ಆಗಿ ಸ್ಟ್ರೈಟ್ ಆಗಿರ್ಬೇಕು, ಹೊಟ್ಟೆ ಒಳಗೆ ಎಳ್ಕೋಬೇಕು ನೋಡಿ. ಹೆವಿ ಸ್ಟ್ರೆಚ್ ಆಗುತ್ತೆ ಇದು. ನೋಡೋಕೆ ಈಸಿ ಇರುತ್ತೆ, ಬಟ್ ಮಾಡಿದಾಗ ಗೊತ್ತಾಗುತ್ತೆ ನಿಮ್ಗೆ. ಒಳ್ಳೆ ಸ್ಟ್ರೆಚ್ ಫೀಲ್ ಅದು ಇಟ್ಕೊಳ್ಬೇಕು ನೀವು. 10-20 ಸೆಕೆಂಡ್ ಅಥವಾ 30 ಸೆಕೆಂಡ್ವರೆಗೂ ಹೋಗಿ. ಸೆಕೆಂಡ್ಸ್ ಮೋರ್ ಜಾಸ್ತಿ ಹೋಗ್ತಿದೆ ನಿಮ್ಗೆ ಫೀಲ್ ಗೊತ್ತಾಗುತ್ತೆ ನಿಮಗೆ. ಬಟ್ ಕೋರ್ ಟೈಟಾಗಿರಬೇಕು, ಬಟ್ ಕಾನ್ಸಂಟ್ರೇಟ್ ಮಾಡಬೇಕು ನೀವು. ತುಂಬ ಜನ ಕಾನ್ಸಂಟ್ರೇಟ್ ಮಾಡಲ್ಲ, ಯಾವ ವರ್ಕೌಟ್ ಮಾಡ್ತಿರ್ತಾರೋ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕು ನೀವು. ಕೋರ್ ಮಾಡ್ತಾರೆ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಬೈಸೆಪ್ ಮಾಡ್ತಾರೆ, ಬೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಶೋಲ್ಡರ್ ಯಾವುದೇ ಒಂದು ಮಸಲ್ ಏನು ವೇಟ್ ಟ್ರೈನಿಂಗ್ ಮಾಡ್ತೀರಿ ಆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಎಸ್, ಇನ್ಸೈಡ್ ಮೌಂಟೇನ್ ಕ್ಲೈಂಬ್ ಆಯಿತು, ಪ್ಲ್ಯಾಂಕ್ ಆಯಿತು, ಸೈಡ್ ಪ್ಲ್ಯಾಂಕ್ ಆಯಿತು, ಬೋತ್ ಲೆಗ್ ರೈಸ್ ಆಯಿತು. ಜಸ್ಟ್ ನೋಡಿ ಲೆಗ್ನ ಫೋಲ್ಡ್ ಮಾಡಿ ಕಿಕ್ ಅಂದರೆ ಸ್ಟ್ರೆಚ್ ಮಾಡಬೇಕು, ಫೋಲ್ಡ್ ಮಾಡಬೇಕು ನೋಡಿ ಅಷ್ಟೇ. ಫೋಲ್ಡ್ ಮತ್ತು ಆ್ಯಂಡ್ ಕಿಕ್ ಸ್ಟ್ರೆಚ್, ಇದು ಕೂಡ ಒಳ್ಳೆ ಎಫೆಕ್ಟಿವ್. ಆಮೇಲೆ ಇದಾದ ನಂತರ ಇಮಿಡಿಯೇಟ್ಲಿ ಹೋಲ್ಡ್ ಮಾಡಿ ಮುಂದೆ, ಅದು ಕೂಡ ತುಂಬ ವರ್ಕ್ ಆಗುತ್ತೆ ನೋಡಿ. ಬಟ್ ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಇದಕ್ಕೆಲ್ಲ ಬ್ರೀದ್ ನಾರ್ಮಲ್ ಮಾಡ್ತಾ ಇರ್ಬೇಕು ನೋಡಿ. ಬ್ರೀದ್ ಆರಾಮಾಗಿ ಉಸಿರಾಡ್ತಾ ಇರಿ, ಬಟ್ ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಫೀಲ್ ಮಾಡಿ. ದಯವಿಟ್ಟು ಆ ಕಡೆ ಈ ಕಡೆ ಯೋಚನೆ ಮಾಡಬೇಡಿ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಎಕ್ಸಸೈಸ್ ಮಾಡ್ತಾ ಇರ್ತಾರೆ, ಏನೇನೋ ಯೋಚನೆ ಮಾಡ್ತಿರ್ತಾರೆ. ಆಫೀಸ್ ವರ್ಕ್ ಆಗಿರ್ಬೋದು, ಮನೆಗೆ ಹೋಗಿ ಏನು ಮಾಡಬೇಕು, ಅದು ಮಾಡಬೇಕು, ಅದೆಲ್ಲ ತೆಗೆದುಬಿಡ್ಬೇಕು ಮೈಂಡಿಂದ. ನೀವು ಜಿಮ್ಮಿಗೆ ಬರ್ತೀರಾ, ಜಿಮ್ಮಲ್ಲೇ ಇರ್ಬೇಕು ನೀವು. ನಿಮ್ಮ ಮೈಂಡ್ ಅಲ್ಲೇ, ಅಷ್ಟರಲ್ಲೇ ನೀವು ಅಲ್ಲೇ ಅದೇ ಯೋಚನೆ ಮಾಡಿ, ಎಕ್ಸಸೈಸ್ ಮಾಡಿ, ನೆಕ್ಸ್ಟ್ ಏನು ಮಾಡಬೇಕು ಆ ಥರ. ಬಟ್ ಎಕ್ಸಸೈಸ್ ಮಾಡ್ತಿರ್ತೀರಲ್ವ, ಆ ಮೂಮೆಂಟ್ ಮಾಡ್ಬೇಕಾದ್ರೆ ನೀವು ಅದ್ರ ಯಾವ್ದು ಮಾಡ್ತಿರ್ತೀರೋ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ಅದಾಯಿತು. ಜಸ್ಟ್ ಇವಾಗ just up and down, super ಮ್ಯಾನಲ್ಲಿ up and down ನೋಡಿ, ಅಥವಾ ಹೋಲ್ಡ್ ಮಾಡಿ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕೆ. ಓಕೆ, ಅದಾದ ನಂತರ ಹೋಲ್ಡ್ ಮಾಡಿ. ಇದು ನೆಕ್ಸ್ಟ್ ಲೆವೆಲ್ ಸ್ವಲ್ಪ ಅಡ್ವಾನ್ಸ್ ಇರುತ್ತೆ ಅದೊಂದು. ಕೆಲವೊಂದು ಅದೇ ನಾನು ಯಾವ್ದು ಎಫೆಕ್ಟಿವ್ ಆಗಿರ್ತವೋ ಅದೆಲ್ಲ ತೊಗೊತಾ ಇರ್ತೀನಿ ನನಗೆ. ಇವಾಗ ಯಾವ್ದ್ಯಾವ್ದು ನಮಗೆ ನೀಡ್ ಇರುತ್ತೆ, ಇದು ಮೋರ್ ಎಫೆಕ್ಟಿವ್ ಎಕ್ಸಸೈಸ್. ಎಸ್, ಅದೇ ತುಂಬ ಜನ ಅನ್ಕೊತಿರ್ತಾರೆ. ಕೆಲವೊಂದೆಲ್ಲ ಬೈಸೆಪ್ಸ್ ಕೆಲ್ ಮಾಡ್ಬೇಕಾದ್ರೆ ಕೆಲವೊಂದೆಲ್ಲ ಅದೇ ಮಾಡ್ತಿರ್ತೀವಿ ನಾವು. ಕೆಲವೊಂದು ಲ್ಯಾಟ್ ಪುಲ್ ಡೌನ್ ಮಾಡ್ಬೇಕಾದ್ರೆ ಅದನ್ನೇ ಮಾಡ್ತಿರ್ತೀವಿ, because ಅದು ಕಂಫರ್ಟಬಲ್, ಅದು ವೆಯ್ಟ್ಸು ಒಳ್ಳೆ ವರ್ಕ್ ಆಗ್ತಿರುತ್ತೆ. ಕೆಲವೊಂದೆಲ್ಲ ಅದೇ ಥರ ಇಟ್ಕೋಬೇಕು ನಾವು.
ಕೆಲವೊಂದೆಲ್ಲ ಚೇಂಜಸ್ ಮಾಡೋದು ನಮ್ಗೆ ಗೊತ್ತಾಗುತ್ತೆ. ಎಸ್, <laughs> ಕೋರ್ ಸ್ಟ್ರೆಂತ್ ಎಕ್ಸಸೈಸ್ ಮುಗೀತು ಇವತ್ತು. ಯಾವಾಗಲೂ ಹೇಳ್ತಾ ಇರ್ತೀನಿ, ದಯವಿಟ್ಟು ನೀರು ಕೂಡ ಕುಡಿಬೇಕು ನೋಡಿ. ತುಂಬ ಜನ ನೀರು ಕುಡಿತಾ ಇಲ್ಲ, ಕುಡಿಯೋದೇ ಇಲ್ಲ. ತುಂಬ ಜನ ಕಮ್ಮಿ ಕುಡಿತಾರೆ, ಕುಡಿತಾರೆ ಕಮ್ಮಿ. ದಯವಿಟ್ಟು ನೀರು ಕುಡೀರಿ. ಎಂಟೈರ್ ಡೇಯಲ್ಲಿ ನಿಮಗೆ 3 to 4 litre, 5 litre ಒಳಗಡೆ ಕುಡೀರಿ. ನಿಮಗೆ ಡ್ರೈ ಫೀಲ್ ಆಗುತ್ತೆ ಬಾಯಲ್ಲಿ, ಡ್ರೈ ಫೀಲ್ ಆದಾಗ ದಯವಿಟ್ಟು ನೀರು ಕುಡೀರಿ. ಇವಾಗ ಹೆಂಗೆ ಹೊಟ್ಟೆ ಹಸಿತೋ ಏನು ತೊಗೋಬೇಕಂತ ಗೊತ್ತಾಗುತ್ತೆ, ಹಂಗೆ ನೀರು ದೇಹ ಬಾಯಿ ನಿಮಗೆ ಒಣಗುತ್ತೆ, ಗೊತ್ತಾಗುತ್ತೆ, ಡ್ರೈ ಆಗುತ್ತೆ, ಅವಾಗ ಕುಡೀರಿ ದಯವಿಟ್ಟು. ತುಂಬ ಜನ ನೀರು ಕುಡಿಯಲ್ಲ. ಇದೇ ನೋಡಿ, ಕಿಡ್ನಿ ಸ್ಟೋನ್ ಆಯಿತು, ಅದಾಯಿತು, ಇದಾಯಿತು. ದಯವಿಟ್ಟು ನೀರು ಕುಡೀರಿ, ಅದು ಕೂಡ ತುಂಬ ಇಂಪಾರ್ಟೆಂಟು. ಅದ್ರ ಜೊತೆಗೆ ಡಯಟ್ ಏನು ಹೇಳ್ತಾ ಇರ್ತೀರೋ ಅದ್ರ ಜೊತೆಗೆ ನೀರು ಕೂಡ ಇರಬೇಕು ನೋಡಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ, ಇದೆಲ್ಲ ಇರಬೇಕು. ಹ್ಯಾಪಿಯಾಗಿ ಎಂಜಾಯ್ ಆಗಿ ಲೈಫ್ ಅದೇ ಅಲ್ವಾ, ಏನು ಬರುತ್ತೆ ಎಲ್ಲ ನೋಡಿ. ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಎಲ್ಲ ಓವರಾಲ್ ಫಿಟ್ ಆಗಿರಬೇಕು. ಅದ್ರ ಜೊತೆ cardio, any speed exercise cardio ನೋಡಿ. ದಯವಿಟ್ಟು ನಾನು ಯಾವಾಗಲೂ ಟ್ರೆಡ್ಮಿಲ್ ತೋರಿಸ್ತೀನಿ. ಓವರಾಲ್ ನಾನು ಏನೇನು ಮಾಡ್ತೀನಿ ಎಲ್ಲ ಎಂಡ್ವರೆಗೂ ತೋರಿಸ್ತಾ ಇರ್ತೀನಿ. ವಾರ್ಮಪ್ಪಿಂದ ಹಿಡ್ಕೊಂಡು ಸ್ಟ್ರೆಚಿಂಗ್ವರೆಗೂ ಏನು ಮಾಡ್ತಿರ್ತೀನಿ, ಏನು ಎಕ್ಸಸೈಸು, ಅದ್ರ ಜೊತೆ ಕಾರ್ಡಿಯೋ ಇರಬೇಕು ನೋಡಿ. ಎವ್ರಿ ಡೇ ಒಂದು 10 to 15 minutes, 20 minutes ಇರಲೇಬೇಕು ನೀವು. ಸ್ವಲ್ಪ ಸ್ವಲ್ಪ ಕಾರ್ಡಿಯೋ ಮಾಡಬೇಕು. ಕೆಲವರು ಓವರಾಗಿ ಮಾಡ್ತಾರೆ, ಅಷ್ಟೊಂದೆಲ್ಲ ಬೇಕಾಗಲ್ಲ. ಬಿಟ್ವೀನಲ್ಲಿ ಎಲ್ಲ ಕೆಲವರು ಫುಲ್ ರನ್ ಅಡಿಕ್ಟ್ ಮಾಡ್ಕೊಂಬಿಟ್ಟಿರ್ತಾರೆ, ವಾಕಿಂಗ್ ಅಡಿಕ್ಟ್, ಆದರೆ ಕಮ್ಮಿ ಪರ್ಸೆಂಟೇಜಲ್ಲಿ ಇರಬೇಕು ನಿಮಗೆ. ಬೇರೆ ಏನೇ ಫಿಸಿಕಲಿ ನೋಡಿ, ಇವಾಗ 90 ಮಿನಿಟ್ಸ್ ಅಂದರೆ ಆಲ್ಮೋಸ್ಟ್ 1 ಅವರ್ ಇಲ್ಲಿ ವರ್ಕೌಟ್ ಮಾಡಿರ್ತೀರ, ಒಂದು 20 minutes cardio is enough, 30 minutes max. Every day ಇಷ್ಟು ಇಟ್ಕೊಂಬಿಟ್ರೆ ನಿಮಗೆ ವೀಕ್ಲಿ ಇಷ್ಟು ಅಂತ ಇಟ್ಕೋಬೇಕು ನೀವು, ಎಲ್ಲ ಇರಬೇಕು ನೋಡಿ. ಎಸ್, ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಿ, ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಕೂಡ ಮಾಡಬೇಕು ನೋಡಿ. ಫ್ರೀ ಎಕ್ಸಸೈಸ್ ಮಾಡಬೇಕು, ಎಕ್ಸಸೈಸ್ ಮಾಡ್ಕೋಬೇಕು, ಅದಾದ ನಂತರ ಕೂಲ್ ಡೌನ್ ಮಾಡಬೇಕು. ಸ್ಟ್ರೆಚಿಂಗ್ ಮಾಡಿಬಿಟ್ಟು ಕೂಲ್ ಡೌನ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಇದೇ ನೋಡಿ, ಅಲ್ಲಿ ವಾರ್ಮ್ ಅಪ್ ಆಗಿರುತ್ತೆ, ಇಲ್ಲಿ ಕೂಲ್ ಡೌನ್ ಮಾಡಬೇಕು. ಅಲ್ಲಿ ವಾರ್ಮ್ ಅಪ್ ಮಾಡ್ಕೊಂಡಿರ್ತೀರ, ಫ್ರೀ ಮಾಡ್ಕೊಂಡಿರ್ತೀರ, ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡಬೇಕು, ಕೂಲ್ ಡೌನ್ ಮಾಡ್ಕೋಬೇಕು. ಕೂಲ್ ಡೌನ್ ಮಾಡಬೇಕು ಅಂದರೆ ನಿಮ್ಮ ಹಾರ್ಟ್ ರೇಟ್ ಲೆವೆಲ್ ಹೈಯಲ್ಲಿ ಇರುತ್ತೆ, ಅದನ್ನೆಲ್ಲ ಕೂಲ್ ಡೌನ್ ಮಾಡಿಕೊಂಡು ಸ್ಟ್ರೆಚ್ ಮಾಡಿಕೊಂಡು ಆರಾಮಾಗಿ ಪ್ರೋಟೀನ್ ತೊಗೊಂಡ್ರೆ ಪ್ರೋಟೀನ್ ತೊಗೊಂಡು <laughs> ಆರಾಮಾಗಿ ಹೋಗಿ. ಎಸ್, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಅದೇ ಅಲ್ವಾ ಲೈಫಲ್ಲಿ ಏನು ಬರುತ್ತೆ ನೋಡಿ. ನೀವು ಖುಷಿಯಾಗಿರಬೇಕು, ಚೆನ್ನಾಗಿರಬೇಕು, ಇನ್ನೊಬ್ರಿಗೆ ಗೌರವ ಕೊಟ್ಟರೆ ಅದು ಹ್ಯಾಪಿಯಾಗಿ ನೀವು ಆ ಫೀಲ್ ಅದನ್ನ ಎಂಜಾಯ್, ಅದನ್ನು ಹಂಚ್ಕೊಂಡ್ರೆ ನಿಮಗೆಲ್ಲ ಬರೋದು ನೋಡಿ. ಪ್ರೀತಿನ ಇನ್ನೊಬ್ಬರಿಗೆ ಗೌರವ ಕೊಟ್ಟರೆ ನಿಮ್ಗೆ ಅವ್ರು ಗೌರವ ಕೊಡ್ತಾರೆ. ನಿಮಗೆ ಅನ್ಕಂಫರ್ಟಬಲ್ ಆದರೆ ಅದನ್ನು ಸ್ಟಾಪ್ ಮಾಡಿ ಮುಂದೆ ಹೋಗ್ಬೇಕು ನೋಡಿ. Yes, thank you so much, thank you, be positive.